ಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚಿ.
ಧನ್ಯವಾದಗಳು. ಈಗ ಮೊದಲ ಗೋಷ್ಠಿ ಈಗ ಪ್ರಾರಂಭವಾಗುತ್ತೆ. ದಯವಿಟ್ಟು ಎಲ್ಲ ಆರ್.ಎಲ್. ಜಾಲಪ್ಪನವರ ಅಭಿಮಾನಿಗಳು ದಯವಿಟ್ಟು.
ಗೌರಿಬಿದನೂರು ನಗರದ ಡಾಕ್ಟರ್ ಎಚ್ಎನ್ ಕಲಾ ಮಂದಿರದಲ್ಲಿ ಆರ್ಎಲ್ ಜಾಲಪ್ಪ ಅಭಿಮಾನಿಗಳ ವತಿಯಿಂದ ಆರ್ಎಲ್ ಜಾಲಪ್ಪ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ಸಾಮಾಜಿಕ ನ್ಯಾಯ, ರಾಜಕಾರಣ ಮತ್ತು ಅಭಿವೃದ್ಧಿಯ ಕುರಿತು ವಿಚಾರಗೋಷ್ಠಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರ್ ರೆಡ್ಡಿ, ನನಗೂ ಜಾಲಪ್ಪನವರಿಗೂ ಪ್ರೀತಿ ಮತ್ತು ವಿರೋಧದ ಸಂಬಂಧವಿತ್ತು. ರಾಜಕಾರಣದಲ್ಲಿ ಯಾರೂ ಶತ್ರುಗಳು ಅಲ್ಲ, ಮಿತ್ರರೂ ಅಲ್ಲ. ಸಂದರ್ಭಕ್ಕೆ ಅನುಗುಣವಾಗಿ ನಾವು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಗುತ್ತದೆ. ನಾವು ಕೂಡ ಕೆಲವು ವಿಚಾರದಲ್ಲಿ ಜಾಲಪ್ಪನವರ ಕಾರ್ಯಕ್ಷಮತೆ, ಬದ್ಧತೆಯನ್ನು ಅಳವಡಿಸಿಕೊಳ್ಳಬೇಕು. ಈಗಿನ ರಾಜಕಾರಣದಲ್ಲಿ ರಿಯಲ್ ಎಸ್ಟೇಟ್ ಗಿರಾಕಿಗಳು ಇತರೆಯವರು ವಿಧಾನಸಭೆ ಪ್ರವೇಶಿಸಿ ವಿಚಾರವಂತರಿಲ್ಲದೆ ರಾಜಕಾರಣ ಅಧೋಗತಿಗೆ ಹೋಗ್ತಿದೆ ಎಂದರು.
ಕಾರಣದಲ್ಲಿ ಜಾಲಪ್ಪನವರಿದ್ದಂಥ ಸಂದರ್ಭದಲ್ಲಿ ಬಹುಶಃ ನಾನು ನನ್ನ ಅನುಭವದಲ್ಲಿ ಜನತಾದಳದಲ್ಲಿದ್ದಂಥ ದಕ್ಷವಾದಂಥ ಲೀಡರ್ಸ್ ಇವತ್ತು ಕೂಡ ಆ ಜನತಾದಳದ ಗರಡಿಯಲ್ಲಿ ಪಳಗಿರೋರೇ ಇವತ್ತು ಕೂಡ ರಾಜ್ಯದಲ್ಲಿ BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು ಜನತಾದಳದ ಕ್ರೀಮ್ ಲೀಡರ್ಸ್. ಒಬ್ಬ ದೇವರಾಜ, ನೀವು ಜನಕ್ಕೆ ಅದನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದರೆ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ. ಬಟ್ ನನಗೆ
ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಎಚ್ವಿ ಮಂಜುನಾಥ ಮಾತನಾಡಿ, ಜಾಲಪ್ಪ ಅವರು ತಾಲೂಕು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ, ಭೂ ಮಂಡಳಿಯ ಅಧ್ಯಕ್ಷರಾಗಿ ಸಹಕಾರಿ ಸಂಘದಲ್ಲಿ ತೊಡಗಿಸಿಕೊಂಡಂತಹ ವ್ಯಕ್ತಿ. ರಾಜಕಾರಣ, ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿ ಈ ಮೂರು ಜಾಲಪ್ಪನವರಿಗೆ ಭಿನ್ನವಾದಂಥ ವಸ್ತುವಾಗಿರಲಿಲ್ಲ. ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ನಮ್ಮ ತಾಲೂಕಿನಲ್ಲಿ ನೀರಾವರಿ ಯೋಜನೆಗಳಿಗೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಗರದಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿ ಸುಮಾರು 7 ಕೆರೆಗಳಿಗೆ ನೀರು ತುಂಬಿಸುವ ಬೃಹತ್ ಯೋಜನೆಯನ್ನ ಹಾಕಿಕೊಂಡಿದ್ದನ್ನ ನಾವು ನೋಡಿದ್ದೇವೆ ಎಂದು ಹೇಳಿದರು.
ನಡೆಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರ್.ಎಲ್. ಜಾಲಪ್ಪನವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಎದುರಿಸಬೇಕಾದ್ರೆ ಜಾಲಪ್ಪನವರು ನಮಗೆ ಹೇಗೆ ಅವರ ರಾಜಕಾರಣ ಆದರ್ಶವಾಗಬಹುದು ಅಂದರೆ ಅವರ ಸ್ವಾಭಿಮಾನ, ಅವರ ಧೈರ್ಯ ಮತ್ತು ಅವರು ತಮ್ಮ ಇಡೀ ಜೀವನದುದ್ದಕ್ಕೂ ನಂಬಿಕೊಂಡು ಬಂದಂಥ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯದ ಮೇಲೆ ಅಭಿವೃದ್ಧಿಯ ರಾಜಕಾರಣ.
ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಉಗ್ರಪ್ಪ, ಜಾಗೃತ ಕರ್ನಾಟಕದ ಮುಖಂಡ doctor Vasu, Devaraj Urs educational trust ಅಧ್ಯಕ್ಷ ಜಿಎಚ್ ನಾಗರಾಜ್, ಮಾಜಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಸಿಎಸ್ ದ್ವಾರಕಾನಾಥ, Chikkaballapur ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಇನ್ನಿತರರು ಭಾಗವಹಿಸಿದ್ರು. ಪ್ರದೀಪ್, ENewsTV, Gauribidanur.
ಮರವಿಯಿಂದ ಕೂಡಿರುವ ಕೊಚ್ಚಿ.
ಧನ್ಯವಾದಗಳು. ಈಗ ಮೊದಲ ಗೋಷ್ಠಿ ಈಗ ಪ್ರಾರಂಭವಾಗುತ್ತೆ. ದಯವಿಟ್ಟು ಎಲ್ಲ ಆರ್.ಎಲ್. ಜಾಲಪ್ಪನವರ ಅಭಿಮಾನಿಗಳು ದಯವಿಟ್ಟು.